ಸಂಪರ್ಕದಲ್ಲಿರಿ. ಬಳ್ಳಾರಿ ಬಿಜೆಪಿಯಲ್ಲಿ ರಾಮುಲು ವರ್ಸಸ್ ಜನಾರ್ದನ ರೆಡ್ಡಿ, ಇದು ಈಗಿರೋ ಪರಿಸ್ಥಿತಿ ಬಳ್ಳಾರಿ ಬಿಜೆಪಿಯಲ್ಲಿ. ಜನಾರ್ದನ ರೆಡ್ಡಿ ವರ್ತನೆಯಿಂದ ಬೇಸತ್ತಂತಹ ರಾಮುಲು ಮುಂದಿನ ನಡೆ ಏನು, ಏನು ಮಾಡ್ತಾರೆ? ಅಗರ್ವಾಲ್ ಆರೋಪ ಮಾಡ್ತಾ ಇದ್ದಂತೆ ನೇರವಾಗಿ ಶ್ರೀರಾಮುಲು ಉತ್ತರ ಕೊಡ್ತಾರೆ. ಸಾಬೀತು ಮಾಡಿ, ಸಂಡೂರಲ್ಲಿ ಪಕ್ಷ ಸೋಲೋದಕ್ಕೆ ನಾನೇ ಕಾರಣ ಅನ್ನೋದನ್ನ ಸಾಬೀತು ಮಾಡಿ ರಾಜೀನಾಮೆ ಕೊಟ್ಟು ಸೀದಾ ಹೋಗ್ತಾ ಇರ್ತೀನಿ ಅಂತ. ಆದ್ರೆ ರೆಡ್ಡಿ ವರ್ತನೆಯಿಂದ ಬೇಸತ್ತಿರುವಂತಹ ಶ್ರೀರಾಮುಲು ಮುಂದೆ ಏನು ಮಾಡ್ತಾರೆ? ಪಕ್ಷದ ಬೆಳವಣಿಗೆ ಬಗ್ಗೆ ಆಪ್ತರ ಬಳಿ ರಾಮುಲು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ, ಸಿಟ್ಟಾಗಿದ್ದಾರೆ. ಅವಮಾನ ಆದ್ರೆ ಪಕ್ಷ ತೊರೆಯೋದಕ್ಕೂ ನಾನು ಸಿದ್ಧ ಅಂತ ಹೇಳಿದ್ದಾರೆ ಶ್ರೀರಾಮುಲು. ರಾಮುಲು ನಿರ್ಧಾರದಿಂದ ಗಾಬರಿಯಾಗಿದ್ದಾರೆ ಬಳ್ಳಾರಿ ಬಿಜೆಪಿ ನಾಯಕರು. ಬಿಜೆಪಿ ನಾಯಕರು ರೆಡ್ಡಿ ಸುದ್ದಿಗೋಷ್ಠಿ ನಂತರ ತೀರ್ಮಾನ ಅಂತ ಹೇಳ್ತಾ ಇದ್ದಾರೆ ರಾಮುಲು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಜೊತೆ ರವಿ ಶಿವರಾಮ್ ಇದ್ದಾರೆ, ಹಾಗೆ ಬಳ್ಳಾರಿಯಿಂದ ನರಸಿಂಹಮೂರ್ತಿ ಕೂಡ ಜಾಯಿನ್ ಆಗಿದ್ದಾರೆ. ರವಿ ಶಿವರಾಮ್, ನಿಮ್ಮನ್ನ ಕೇಳೋದಾದ್ರೆ ಈಗ ಪಕ್ಷದ ಒಳಗಡೆ ಆಗ್ತಾ ಇರುವಂತಹ ಬೆಳವಣಿಗೆ, ಅದರಲ್ಲೂ ಬಳ್ಳಾರಿ ಬಿಜೆಪಿಯಲ್ಲಿ ಆಗ್ತಾ ಇರುವಂತಹ ಡೆವಲಪ್ಮೆಂಟ್. ಆ ದಿನ ಅಗರ್ವಾಲ್ ಮುಂದೆ ಸಿಟ್ನಲ್ಲಿ ಶ್ರೀರಾಮುಲು ಹೇಳಿದ್ರು, ಸಾಬೀತ್ ಮಾಡಿ ಸೋಲಿಗೆ ನಾನೇ ಕಾರಣ ಅಂತ, ರಾಜೀನಾಮೆ ಕೊಟ್ಟು ಸೀದಾ ಹೋಗ್ತಾ ಇರ್ತೀನಿ ಅಂತ. ಬಟ್ ಈಗಲೂ ಕೂಡ ಅವರ ಮನಸ್ಸಿನಲ್ಲಿ ಅದೇ ಇದೆಯಾ? ಏನಾದ್ರೂ ನನಗೆ ಅವಮಾನ ಇದೇ ತರ ಆಗ್ತಾ ಇದ್ರೆ ನಾನು ರಾಜೀನಾಮೆ ಕೊಟ್ಟು ಮುಂದಕ್ಕೆ ಹೋಗ್ತೀನಿ ಅಂತ. ಬಟ್ ಏನಿದೆ ಅವ್ರ ಮನಸ್ಸಲ್ಲಿ, what next ಅನ್ನೋದ್ರ ಬಗ್ಗೆ?
ಶ್ವೇತಾ, ಶ್ರೀರಾಮುಲು ಅವರ ಬಗ್ಗೆ ಕಳೆದ ಕೆಲವು ದಿನಗಳಿಂದ ಒಂದು ರೂಮರ್ಸ್ ಹರಿದಾಡ್ತಾ ಇದೆ. ಅವರು ಬಿಜೆಪಿಯಲ್ಲಿ ಬೇಸರಗೊಂಡಿದ್ದಾರೆ, ಅವರು ಕಾಂಗ್ರೆಸ್ಗೆ ಹೋಗ್ತಾರೆ ಹೇಳುವಂಥ ಚರ್ಚೆ ಅಂತೂ ಪಾರ್ಟಿಯಲ್ಲಿ ಬಹಳ ಸೀರಿಯಸ್ ಆಗಿ ಆಗಿದ್ದಾವೆ. ನಾನು ಆಗಲೇ ಹೇಳ್ತಾ ಇದ್ದೆ, ಹಿರಿಯ ನಾಯಕರುಗಳು ಕರೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ನೀವು ನಿಮ್ಮ ರಾಜಕಾರಣವನ್ನು ಬಳಸ್ಕೊಳ್ಳೋದಕ್ಕೆ ಅಥವಾ ನೀವು ಏನಾದರೂ ವೈಯಕ್ತಿಕ ಹಿತಾಸಕ್ತಿಗಳಿದ್ದರೆ ಅದು ಯಾವುದಕ್ಕೂ ಕೂಡ ನಮ್ಮನ್ನು ಬಳಸ್ಕೊಳ್ಬೇಡಿ ಹೇಳುವಂಥ ಮಾತುಗಳನ್ನು ನೇರವಾಗಿ ಕೆಲವು ಬಿಜೆಪಿ ಹಿರಿಯ ನಾಯಕರುಗಳು ನಿನ್ನೆ ದೂರವಾಣಿಯ ಕರೆಯಲ್ಲಿ ಅವ್ರ ಜೊತೆ ಚರ್ಚೆಯನ್ನು ಮಾಡಿದ್ದಾರೆ. ಶ್ರೀರಾಮುಲು ಅವರಿಗೆ ಬಿಜೆಪಿಯಲ್ಲಿ ಇರೋದಕ್ಕೆ ಮನಸ್ಸಿಲ್ವಾ ಇತ್ಯಾದಿ ಚರ್ಚೆಗಳು ಬಹಳ ಜೋರಾಗಿ ಕೇಳಿ ಬರ್ತಾ ಇದೆ. ಹೀಗಾಗಿ ನೀವು ಈ ಸಂದರ್ಭವನ್ನು ಬಳಕೆ ಮಾಡ್ಕೋಬೇಡಿ ಮತ್ತು ಇದೇ ಒಂದು ಅವಕಾಶ ಅಂತ ಅಂದ್ಕೊಂಡು ನೀವು ಪಾರ್ಟಿಯನ್ನು ಬಿಡುವಂಥ ನಿರ್ಧಾರವನ್ನು ಏನಾದರೂ ಕೈಗೊಂಡ್ರೆ ನಾವು ಯಾರು ಕೂಡ ಇದಕ್ಕೆ ನಿಮ್ಮ ಈ ಜಗಳಕ್ಕೆ ನಾವು ಮಧ್ಯಪ್ರವೇಶ ಮಾಡುವುದಿಲ್ಲ ಹೇಳುವಂಥ ಮಾತುಗಳನ್ನು ಹೇಳಿದರ ಅರ್ಥ ಶ್ರೀರಾಮುಲು ಕೂಡ ಒಂದು ಹಂತದಲ್ಲಿ ಬಿಜೆಪಿಯಲ್ಲಿ ಬೇಸರ ಆಗಿದೆ ಅನ್ನುವಂಥ ಚರ್ಚೆ ಸತ್ಯ ಅನ್ನುವಂಥದ್ದು ಬಹಳ ಸ್ಪಷ್ಟ ಆಗ್ತಾ ಇದೆ. ಆದರೆ ಅವರು ಪಾರ್ಟಿ ಬಿಡುವಂಥ ಕೆಲಸಗಳಿಗೆ ಇಷ್ಟು ಬೇಗ ಮುಂದಾಗ್ತಾರೆ ಅನ್ನುವಂಥದ್ರ ಬಗ್ಗೆ ಇನ್ನೂ ಸ್ಪಷ್ಟತೆ ಇಲ್ಲ. ನಿನ್ನೆ ರಾಮುಲು ಅವರು ಹೇಳ್ತಾ ಇದ್ರು, ನಾನು ಪಾರ್ಟಿ ಬಿಡುವುದಾದ್ರೆ ಅಮಿತ್ ಶಾ ಅವ್ರಿಗೆ ಹೇಳ್ತೇನೆ, ನರೇಂದ್ರ ಮೋದಿ ಅವ್ರಿಗೆ ಹೇಳ್ತೇನೆ, ಜೆ ಪಿ ನಡ್ಡಾ ಅವ್ರಿಗೆ ತಿಳಿಸಿಯೇ ಪಾರ್ಟಿ ಬಿಡ್ತೇನೆ ಅಂತ. ಶ್ರೀರಾಮುಲು ಅವರ ಈ ನಡೆಯನ್ನು ನೋಡ್ತಾ ಹೋದಾಗ ಸಹಜವಾಗಿ ಇದು ಬಳ್ಳಾರಿಗೆ ಮಾತ್ರ ಸೀಮಿತವಾಗಿದೆಯೋ ಅಥವಾ ರಾಜ್ಯ ಬಿಜೆಪಿಯಲ್ಲಿ ಇಡೀ ಪಾರ್ಟಿಗೆ ಸಂಬಂಧಪಟ್ಟಂಥ ಬೆಳವಣಿಗೆಯೋ ಗೊತ್ತಿಲ್ಲ. ಯಾಕೆಂದರೆ ಬಿಜೆಪಿ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಶ್ವೇತಾ, ತಮಗೆ ನೆನಪಿದೆ ಅಂತ ಅಂದ್ಕೊಳ್ತೇನೆ, ಶ್ರೀರಾಮುಲು ಅವರು ಆಗಾಗ ದೆಹಲಿಗೆ ಹೋಗ್ತಾ ಇದ್ರು. ಅವರು ಆರಂಭದಲ್ಲಿ ಆರೋಗ್ಯ ಸಚಿವರಾದರು, ಅವರ ಖಾತೆಯನ್ನು ಬದಲಾವಣೆ ಮಾಡಲಾಯಿತು. ಅದಕ್ಕೆ ಒಂದಿಷ್ಟು ಅವರು ಸ್ವಲ್ಪ ಬೇಸರವನ್ನು ಮಾಡಿಕೊಂಡ್ರು. ಅಮಿತ್ ಶಾ ಅವರು ನನಗೆ DCM ಮಾಡ್ತೀನಿ ಅಂತ ಹೇಳಿದರು, ಉಪಮುಖ್ಯಮಂತ್ರಿ ಮಾಡ್ತೀನಿ ಅಂತ ಹೇಳಿದರು, ಅವರೇ ಭರವಸೆಯನ್ನು ಕೊಟ್ಟಿದ್ರು, ಮಾಡಿಲ್ಲ. ಹಾಗಾಗಿ ಅವಕಾಶ ಸಿಕ್ಕರೆ ನಾನು ಮಾಡೋದಕ್ಕೆ ರೆಡಿ ಇತ್ಯಾದಿ ಹೇಳಿಕೆಗಳನ್ನು ಪದೇ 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 ಶ್ರೀರಾಮುಲು ಅವರು ಕೊಡ್ತಾಯಿದ್ರು.
ಸರ್ಕಾರ ಇದ್ದಂಥ ಸಂದರ್ಭದಲ್ಲಿಯೇ ಅವರು ತನ್ನನ್ನು ಸರಿಯಾಗಿ ಪಾರ್ಟಿ ನಡೆಸ್ಕೊಂಡಿಲ್ಲ ಅನ್ನುವಂಥ ಒಂದು ಅಸಮಾಧಾನ ಅವರಿಗೆ ನಿಶ್ಚಿತವಾಗಿಯೂ ಕೂಡ ಇದೆ. ಯಾಕಂದರೆ 2018ರ ಚುನಾವಣೆಯಲ್ಲಿ ಸಿದ್ದರಾಮಯ್ಯರ ವಿರುದ್ಧ ಹೋಗಿ ಬದಾಮಿಯಲ್ಲಿ ಸ್ಪರ್ಧೆಯನ್ನು ಮಾಡಿದ್ರು, ಮೊಳಕಾಲ್ಮೂರಿಂದ ಅವರು ಸ್ಪರ್ಧೆಯನ್ನು ಮಾಡಿ ಗೆದ್ದರು. ಸಿದ್ದರಾಮಯ್ಯನ ವಿರುದ್ಧ ಕೇವಲ 2000 ಓಟ್ಗಳಲ್ಲಿ ಸೋತಿದ್ರು. ಹೀಗಾಗಿ 2018ರ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ನಾನು ಪಾರ್ಟಿಗೆ ಭಾಳ ಕೆಲಸ ಮಾಡಿದ್ದೇನೆ, ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೂ ಹೋಗಿದ್ದೇನೆ, ಅಂದರೆ ತನ್ನ ವರ್ಚಸ್ಸಿದೆ, ತನಗೆ ಓಟಿದೆ ಹೇಳುವುದನ್ನು ಅವರು ಪರೋಕ್ಷವಾಗಿ ಹೇಳ್ತಾ ಇದ್ದಾರೆ. ಅದು ಆರಂಭದಿಂದನೂ ಕೂಡ ಹೇಳ್ತಾ ಬಂದರು. ನಿನ್ನೆ ನಮ್ಮ ಸುವರ್ಣ ನ್ಯೂಸ್ ಜೊತೆ ಮಾತನಾಡುವಾಗಲೂ ಕೂಡ ಅದನ್ನೇ ಹೇಳಿದ್ದಾರೆ ಅವರು. ನಾನು ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ ಓಡಾಡಿದ್ದೀನಿ, 30 ವರ್ಷ ರಾಜಕಾರಣದಲ್ಲಿ ಯಾರಿಗೂ ಕೂಡ ಮೋಸ ಮಾಡಿಲ್ಲ ಇತ್ಯಾದಿ ಹೇಳಿಕೆಯ ಅರ್ಥ ಶ್ವೇತಾ, ನಾನು ರಾಜಕೀಯವಾಗಿ ಇವತ್ತು ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಸೋತಿರಬಹುದು, ಸಂಸದರ ಚುನಾವಣೆಯಲ್ಲಿ ಸೋತಿರಬಹುದು, ಆದರೆ ನನ್ನ ರಾಜಕೀಯ ಶಕ್ತಿ ಇನ್ನೂ ಕೂಡ ಕ್ಷೀಣಿಸಿಲ್ಲ ಹೇಳುವ ಪರೋಕ್ಷವಾದ ಒಂದು ಹೇಳಿಕೆಯನ್ನು ಅವರು ಮಾಧ್ಯಮಗಳ ಮೂಲಕ ರಾಜ್ಯದ ನಾಯಕರುಗಳಿಗೆ, ಪಾರ್ಟಿಗೆ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಹೀಗಾಗಿ ಅವರನ್ನು ಪಾರ್ಟಿಯಲ್ಲಿ ಉಳಿಸ್ಕೋಬೇಕು ಅನ್ನುವಂಥ ಪ್ರಯತ್ನ ನಿಶ್ಚಿತವಾಗಿ ಬಿಜೆಪಿ ಮಾಡೇ ಮಾಡುತ್ತೆ. ಯಾಕೆಂದರೆ ಅವರು ವಾಲ್ಮೀಕಿ ಸಮುದಾಯದ ನಾಯಕ ಮತ್ತು ಬಹಳ ಹಿರಿಯ ಇದ್ದಾರೆ ಪಾರ್ಟಿಯಲ್ಲಿ. ಅವರು ಈ ಹಿಂದೆ ಪಾರ್ಟಿಯನ್ನು ಹೊಸದಾಗಿ ಪಾರ್ಟಿಯನ್ನು ಕಟ್ಟಿ ತನಗೂ ಒಂದಿಷ್ಟು ವೋಟ್ ಬ್ಯಾಂಕ್ ಇದೆ ಹೇಳುವುದನ್ನು ತೋರಿಸಿದ್ದಾರೆ. ಹೀಗಾಗಿ ಈಗ ಅವರಲ್ಲಿ ಆಗಿರುವಂಥ ಅಸಮಾಧಾನ ಕೇವಲ ಆ ಜನಾರ್ದನ್ ರೆಡ್ಡಿ ವರ್ಸಸ್ ಶ್ರೀರಾಮುಲು ಅನ್ನೋದಕ್ಕಿಂತ ಮಿಗಿಲಾಗಿ ಪಾರ್ಟಿಯಲ್ಲಿ ಆಗಿರುವಂಥ ವಿದ್ಯಮಾನಗಳೇನಿದೆ, ಪಾರ್ಟಿಯಲ್ಲಿ ಅವರು ನಡೆಸ್ಕೊಂಡ ರೀತಿಯ ಬಗ್ಗೆ ಏನಿದೆ ಅದರ ಬಗ್ಗೆ ಶ್ರೀರಾಮುಲು ಅವರಿಗೆ ಸ್ವಲ್ಪ ಕೊಂಚ ಬೇಸರ ಇದ್ದಂತೆ ಕಾಣ್ತಾ ಇದೆ. ಹೀಗಾಗಿ ಶ್ರೀರಾಮುಲು ಅವರು ಒಂದು ಹಂತದಲ್ಲಿ ಹಿರಿಯ ನಾಯಕರ ಜೊತೆ ಚರ್ಚೆಯನ್ನು ಮಾಡೋದಕ್ಕೆ ತೀರ್ಮಾನ ಮಾಡಿದ್ದಾರೆ. ನಮಗಿರುವ ಮಾಹಿತಿಯ ಪ್ರಕಾರ ಅದು ಅಶೋಕ್ ಇರ್ಬೋದು, ಸದಾನಂದ ಗೌಡರು ಇರ್ಬೋದು, ಸಿಟಿ ರವಿ ಇರ್ಬೋದು, ಬೊಮ್ಮಾಯಿ ಇರ್ಬೋದು, ಇವರೆಲ್ಲರ ಜೊತೆ ಅವರು ಮಾತುಕತೆಯನ್ನು ಮಾಡಿ ನಾಳೆ ಬೆಂಗಳೂರಿಗೆ ಬಂದು ಒಂದು ಸುತ್ತಿನ ಚರ್ಚೆ ಮಾಡಿದ ಬಳಿಕ ಬಹುಶಃ ಮುಂದಿನ ನಿರ್ಧಾರವನ್ನು ಅವರು ಕೈಗೊಳ್ಳಬಹುದು ಅಂತ ಅನ್ಸತ್ತೆ ಶ್ವೇತಾ.
Okay, yes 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 yes, ಹಾಗೆ ಸಂಪರ್ಕದಲ್ಲಿರಿ ರವಿ ಶಿವರಾಮ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.